ನನಗೆ ಸುಬಿಗಳು, ನಿಮ್ಮೆಲ್ಲರಿಗೆ ಸುಬಿಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಎಫೆಸಿ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹದಿನೈದನೇ ವಚನ. ಪ್ರೀತಿಯಿಂದ ಸತ್ಯವನ್ನು ಅನುಸರಿಸುತ್ತಾ ಬೆಳೆದು ಎಲ್ಲ ವಿಷಯಗಳಲ್ಲಿಯೂ ಕ್ರಿಸ್ತನ ಐಕ್ಯತೆ ಐಕ್ಯವನ್ನು ಹೊಂದುತ್ತಾ ಬರಬೇಕೆಂದು ನಮ್ಮನ್ನು ಸೂಚಿಸುತ್ತಿದ್ದಾನೆ ಕ್ರಿಸ್ತನು. ಪೌಲು ಧ್ಯಾನ ಮಾಡಿದಾಗ ಪ್ರೀತಿಯಿಂದ ಸತ್ಯವನ್ನು ಅನುಸರಿಸುತ್ತಾ, ಸತ್ಯವನ್ನು ಈಗ ಇಂದಿನ ದಿವಸ ಸತ್ಯವು ಇದೆನಾ? ಲೋಕವೆಲ್ಲ ಕೆಟ್ಟೋಗ್ಬಿಟ್ಟಿದೆ. ಲೋಕದ ಅನುಸಾರವಾಗಿ ಹೋಗಬೇಡ್ರಿ. ನಮ್ಮ ದೃಷ್ಟಿಯೆಲ್ಲ ಪರಲೋಕದ ಮೇಲೆ ಇರಬೇಕು, ದೇವರ ಮೇಲೆ ಇರಬೇಕು, ಸತ್ಯವನ್ನು ನುಡಿಬೇಕು, ಆನಂದಿಸಬೇಕು. ದೇವರು ಕೊಟ್ಟ ಸಮಾಧಾನವನ್ನು ನಾವು ಅನುಸರಿಸಬೇಕು. ವಿನಯವುಳ್ಳವರು ಮಾತ್ರವೇ ಇದನ್ನು ಮಾಡುವುದಕ್ಕೆ ಸಾಧ್ಯ. ಸತ್ಯವನ್ನು ಅನುಸರಿಸುತ್ತಾ ನಡ್ಕೊಂಡ್ರೆ ನಿಮಗೆ ಯೇಸು ಕ್ರಿಸ್ತನು ಒಳ್ಳೆಯವನು, ಒಳ್ಳೆಯದನ್ನೇ ಮಾಡ್ತಾನೆ. ನಿಮ್ಮ ಬದುಕಿನಲ್ಲಿ ಬಂಗಾರದ ಬಾಳನ್ನು ಕೊಡ್ತಾನೆ. ದೈವ ಜನರೇ, ನೋಡ್ರಿ, ನಿಮಗೆ ಗೊಪ್ಪ ಆನಂದವು, ಸಂತೋಷವು, ಸಮಾಧಾನವು ಬರಬೇಕಂದ್ರೆ ಸತ್ಯವನ್ನು ಅನುಸರಿಸಿರಿ. ಒಂದು ಸತ್ಯ ಅದು ಮಾತಿನಿಂದ, ನುಡಿಯಿಂದ ಮುಂದಕ್ಕೆ ಹೋಗಬೇಕು. ಸತ್ಯದ ನುಡಿ ನಿಮಗೆ ಅದು ಒಳ್ಳೆ ಒಳ್ಳೆ ಬಾಳನ್ನು ಕೊಡುತ್ತದೆ. ಪ್ರೀತಿಯಿಂದ ನಡಿಬೇಕು, ಸತ್ಯದಿಂದ ನಡಿಬೇಕು. ಎಲ್ಲ ವಿಷಯಗಳಲ್ಲಿ ಕ್ರಿಸ್ತನ ಐಕ್ಯವನ್ನು ಹೊಂದಬೇಕು, ಐಕ್ಯತೆ ಹೊಂದಬೇಕು. ಸಂಘದಿಂದ ಸಂಘ ಸಂಘವಾಗಿ ಕೂಡ್ಕೋಬೇಕು. ದೈವ ಜನರೆಲ್ಲ ಸೇರಿ ಒಂದೇ ಸಂಘವಾಗಿ ಚರ್ಚಾಗಿ ಕೂಡಿಕೊಂಡು ದೇವರನ್ನು ಪ್ರಾರ್ಥಿಸಬೇಕು, ಆರಾಧಿಸಬೇಕು, ಸ್ತುತಿಸಬೇಕು. ಆತನ್ ಅವನೇ ಆತನೇ ಶಿರಸ್ಸು, ಆತನೇ ಶಿರಸ್ಸಾಗಿದ್ದಾನೆ ನಮಗೆ. ನಾವೆಲ್ಲ ಅವಯವಗಳಾಗಿದ್ದೀವಿ. ದೇವರು ನಮ್ಮನ್ನು ಪ್ರೀತಿಸ್ತಾ ಇದ್ದಾನೆ, ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದಾನೆ. ಅಪೊಸ್ತಲರ ಕಾರ್ಯಗಳು, ಅಪೊಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯ ನಲವತ್ತೆರಡನೇ ವಚನ. ಅಪೊಸ್ತಲರ ಬೋಧನೆ ಕೇಳಿ ಕೇಳಿದಲ್ಲಿಯೂ ಸಹೋದರರ ಅನ್ಯೋನ್ಯತೆಯಲ್ಲಿಯೂ ರೊಟ್ಟೆ ಮತ್ತು ಮುರಿಯುವುದರಲ್ಲಿಯೂ ಪ್ರಾರ್ಥನೆಗಳಲ್ಲಿಯೂ ನಿರಂತರವಾಗಿ ಎಲ್ಲರಿಗೆ ಭಯ ಉಂಟಾಯಿತು. ಇದಲ್ಲದೆ ಅನೇಕರು ಅದ್ಭುತ ಕಾರ್ಯಗಳು ಸೇರಿ ಸೂಚಕ ಕಾರ್ಯಗಳು ನಡೀತಾ ಇದ್ವು. ನೋಡ್ರಿ, ಅಪೊಸ್ತಲರ ಬೋಧೆಯಿಂದ ನಡಿಬೇಕು. ಸಹೋದರರ ಅನ್ಯೋನ್ಯತೆಯಲ್ಲಿ, ರೊಟ್ಟೆ ಮತ್ತು ಪ್ರಾರ್ಥನೆಗಳಲ್ಲಿ, ರೊಟ್ಟೆ ಮುರಿಯುವುದರಲ್ಲಿ, ಮನೆ ಮನೆಗೆ ಹೋಗಿ ರೊಟ್ಟೆ ಮುರಿಯುವುದರಲ್ಲಿ ನಿರಂತರವಾಗಿ ಎಲ್ಲರಿಗೆ ಭಯವು ಉಂಟಾಯಿತು. ಸಂಘವು, ಸಂಘಕ್ಷೇಮವು ದೇವರಲ್ಲಿ ನೋಡ್ತಾ ಇದ್ದಾನೆ. ಧೈರ್ಯವಾಗಿರು ತಮ್ಮ, ನಿನಗೆ ಭಯವಿಲ್ಲ. ಭಯದಲ್ಲಿ ನೀನು ಯಾಕೆ ಕಳವಳ ಉಂಟಾಗ್ತೀಯ? ನಾನಿದ್ದೇನೆ, ನಿನಗೆ ಭಯವ್ಯಾಕೆ? ಎಲ್ಲರಿಗೆ ಭಯ ಉಂಟಾಯಿತು. ಏಕೆ? ಅಲ್ಲಿ ಅಪೊಸ್ತಲರ ಬೋಧೆ ನಡೀತಾ ಇದೆ, ಪ್ರಾರ್ಥನೆಗಳು ನಡೀತಾ ಇದ್ದಾವೆ. ಸಹೋದರರಲ್ಲಿಯೂ ನಿರಂತರವಾಗಿ ಎಲ್ಲರಿಗೆ ಭಯ ಉಂಟಾಯಿತು. ಅನೇಕ ಅದ್ಭುತ ಕಾರ್ಯಗಳು, ಆಶ್ಚರ್ಯ ಕಾರ್ಯಗಳು, ಸೂಚಕ ಕಾರ್ಯಗಳು. ನಂಬಿದವರು ಒಟ್ಟಾಗಿ ದೇವರನ್ನು ಸ್ತುತಿಸಿ ಆರಾಧಿಸ್ತಾ ಇದ್ರು. ದೇವರಿಗೆ ಮಹಿಮೆ. ನೋಡ್ರಿ, ದೇವರು ನಮ್ಮನ್ನು ಪ್ರೀತಿಸ್ತಾ ಇದ್ದಾನೆ, ಪ್ರೀತಿಯಿಂದ ನಮ್ಮನ್ನು ನೋಡ್ಕೊಳ್ತಾ ಇದ್ದಾನೆ. ಎಫೆಸಿ ಅವರು ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಒಂದನೇ ವಚನ ಮೂರ ಒಂದೊಂದು ಮೂರುವರೆಗೂ, ನೀವು ದೇವರಿಂದ ಕರೆಯಲ್ಪಟ್ಟಿರುವ ಕಾರಣ ಯೋಗ್ಯರಾಗಿ ನಡೆದುಕೊಳ್ಬೇಕೆಂದು ಕರ್ತನ ಸೇವೆಯಲ್ಲಿ ಸೆರೆಯಾದವರನ್ನು ನಾನು ನಿಮ್ಮನ್ನು ಬೋಧಿಸ್ ಪ್ರಬೋಧಿಸ್ತಾ ಇದ್ದೇನೆ. ನಿನ್ನ ಪೂರ್ಣ ವಿನಯ ಸಾತ್ವಿಕಗಳಿಂದ ದೀರ್ಘ ಶಾಂತಿಯಿಂದ ಕೂಡಿದವರಾಗಿ ಪ್ರೀತಿಯಿಂದ ಒಬ್ಬರನ್ನೊಬ್ಬರು ಸಹಿಸಿಕೊಳ್ಳಿರಿ. ಸಮಾಧಾನವೆಂಬ ಬಂಧಕ ಬಂಧನಗಳನ್ನು ಕಟ್ಟಲ್ಪಟ್ಟಿದ್ದೇನೆ. ಪವಿತ್ರಾತ್ಮನಿಂದ ಉಂಟಾಗುವ ಐಕ್ಯವನ್ನು ಕಾಪಾಡಿಕೊಳ್ಳುವುದಕ್ಕೆ ಆಸಕ್ತರಾಗಿರಿ. ಸಮಾಧಾನವೆಂಬ ಬಂಧ ನಿಮಗಿರಬೇಕು. ಸಮಾಧಾನವೆಂಬ ಬಂಧದಿಂದ ನೀವು ಹಬ್ಬಬೇಕು. ಸಮಾಧಾನವೆಂಬ ಬಂಧದಿಂದ ನೀವು ಬಲಗೊಳ್ಳಬೇಕು. ಪೂರ್ಣ ವಿನಯ ನಿಮಗೆ ಬೇಕು. ಸಾತ್ವಿಕಗಳಿಂದ ದೀರ್ಘಶಾಂತಿಯಿಂದಲೂ ಕೂಡಿದವರಾಗಿ ಒಬ್ಬರನ್ನೊಬ್ಬರು ಸಹಿಸಿಕೊಳ್ಳಿರಿ. ನೋಡ್ರಿ, ಸಮಾಧಾನವೆಂದ ಬಂಧದಿಂದ ಈಗ ನಮ್ಮ ಎಲ್ಲ ಜನಗಳಿಗೆ ಸಮಾಧಾನ ಬೇಕು, ಸಂತೋಷ ಬೇಕು, ಆನಂದ ಬೇಕು. ಒಂದೇ ವೇದನೆ, ಮನೆಗೇನಿಲ್ಲ, ಜೇಬ್ನಾಗ ದುಡ್ಡಿಲ್ಲ ಅಂತ ಚಿಂತೆ ಮಾಡ್ತಾರೆ. ಚಿಂತೆ ಯಾವತ್ತು ಆ ಅವ್ರ ಮೇಲೆ ಹಾಕ್ರಿ. ಚಿಂತೆ ಯಾವತ್ತು ಅವ್ರ ಮೇಲೆ ಹಾಕಿ ಒಬ್ಬರನ್ನೊಬ್ಬರು ಸಹಿಸಿಕೊಳ್ಳಿರಿ. ಸಮಾಧಾನವೆಂದು ಬಂದಿಂದ ಕಟ್ಟಲ್ಪಟ್ಟಿರಿ, ಐಕ್ಯವನ್ನು ಕಾಪಾಡಿಕೊಳ್ಳ್ರಿ. ತಂದೆ, ನಿಮಗೆ ಸ್ತೋತ್ರ, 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 ಸ್ತೋತ್ರ. ಪೂರ್ಣ ವಿನಯ ನಮಗೆ ಬೇಕು ತಂದೆ, ಸಾತ್ವಿಕ ನಮಗೆ ಬೇಕು ತಂದೆ, ದೀರ್ಘ ಶಾಂತಿ ನಮಗೆ ಬೇಕು ತಂದೆ. ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್.